ವೀಕ್ಷಕರೇ ನಮಸ್ತೆ. ಇವತ್ತು ನಾವು ಹೊನ್ನಾಳಿ ತಾಲೂಕಿನ ಅರಕೆರೆ ಗ್ರಾಮದಲ್ಲಿದ್ದೀವಿ. ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ನವೀಕರಣ ನಿಮಿತ್ತ ಹೋಮ ಹವನ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ನಿನ್ನೆಯಿಂದ ಸಹ ಹಲವಾರು ಹಳ್ಳಿಗಳಿಂದ ಬೀರಲಿಂಗೇಶ್ವರ ದೇವರ ಮೂರ್ತಿಗಳಿಂದ ಭಕ್ತರು ದೇವರನ್ನ ತಂದಿದ್ದಾರೆ. ಹಲವಾರು ಧಾರ್ಮಿಕ ವಿಧಿವಿಧಾನ ಕಾರ್ಯಕ್ರಮಗಳು ನೆರವೇರ್ತಿದೆ. ಈಗೂ ಸಹ ಬೆಳಗ್ಗೆಯಿಂದ ಹೋಮ ಹವನ ಕೂಡ ನೆರವೇರಿದೆ. ಈಗ ತಾನೇ ನಮ್ಮ ಎಲ್ಲ ಹೋಮ ಹವನ ಮಾಡಿ ಅರಕೆರೆ ಗ್ರಾಮಸ್ಥರು ಈಗ ತಾನೇ ಎಲ್ಲರೂ ನೆರೆದಿದ್ದಾರೆ. ಬನ್ನಿ, ಇನ್ನು ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ಹಾಗೂ ಈ ಧಾರ್ಮಿಕ ಕಾರ್ಯಕ್ರಮದ ಬಗ್ಗೆ ಅವ್ರನ್ನ ಮಾತಾಡಿಸ್ತಾ ಹೋಗೋಣ.
ದೇವಸ್ಥಾನದ ಮರು ನವೀಕರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ದಿನಾಂಕ 6 ಮತ್ತು 7ನೇ ತಾರೀಕು ಪೂರ್ಣ ಒಂದು ಸಹಕಾರ ನೀಡಿದ ಎಲ್ಲ ಸದ್ಭಕ್ತರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮ ನಿನ್ನೆ 8 ಗಂಟೆಯಿಂದ ಶುರುವಾಗಿ ಶ್ರೀ ಅದಡಿ ಬೀರಲಿಂಗೇಶ್ವರ, ಬೆಳಲಗೆರೆ ಬೀರಲಿಂಗೇಶ್ವರ, ಸಿಂಗಟಗೆರೆ ಬೀರಲಿಂಗೇಶ್ವರ, ಮಾಸಡಿ ಬೀರಲಿಂಗೇಶ್ವರ, ಹೊನ್ನಾಳಿ ಬೀರಲಿಂಗೇಶ್ವರ, ಗೊಪ್ಪನಹಳ್ಳಿ ಬೀರಲಿಂಗೇಶ್ವರ, ಜೀಟಿಕಟ್ಟೆ ಬೀರಲಿಂಗೇಶ್ವರ, ಕೋಟೆಮಲ್ಲೂರು ಬೀರಲಿಂಗೇಶ್ವರ, ಹಾಗೆ ನಮ್ಮ ಊರಿನ ಎಲ್ಲ ದೇವತೆಗಳ ಸಮ್ಮುಖದಲ್ಲಿ ಈ ಮರು ನವೀಕರಣ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಯಾವುದೇ ಅಡಚಣೆ ಇಲ್ಲದೆ ಎಲ್ಲರೂ ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಈ ದಿನ 11 ಗಂಟೆಗೆ 11:30ಕ್ಕೆ ಧಾರ್ಮಿಕ ಸಭೆ ಇದೆ. ಈ ಸಭೆಗೆ ಎಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತೇಳಿ ಕೇಳಿಕೊಡ್ತೀನಿ.
ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಅರಕೆರೆ ಗ್ರಾಮದಲ್ಲಿ ದಿನಾಂಕ 6 ಮತ್ತು 7ನೇ ತಾರೀಕು ಏನು ಬೀರಲಿಂಗೇಶ್ವರ ದೇವಸ್ಥಾನದ ನವೀಕರಣ ಕಾರ್ಯಕ್ರಮ ನಿನ್ನೆ 6ನೇ ತಾರೀಕು ತುಂಬ ವಿಜೃಂಭಣೆಯಿಂದ ಎಲ್ಲ ದೇವತೆಗಳು ಸಹ ಈ ಕಾರ್ಯಕ್ರಮಕ್ಕೆ ರಾತ್ರಿಯಿಂದಲೇ ಬಂದು ಹಾಗೂ ನಮ್ಮ ಗ್ರಾಮಸ್ಥರು ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಭಾರಿ ವ್ಯವಸ್ಥಿತವಾಗಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಹಾಜರಾಗಿರೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಜೈ ಬೀರಲಿಂಗೇಶ್ವರ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ಅರಕೆರೆ ಗ್ರಾಮದ ಬೀರಲಿಂಗೇಶ್ವರ ದೇವಸ್ಥಾನದ ಉದ್ಘಾಟನೆಯನ್ನು ನಮ್ಮ ವಯಸ್ಸಿಗೆ ಮೂರನೇ ಬಾರಿ ಉದ್ಘಾಟನೆ ಕಟ್ಟಡ ನಡೀತಾ ಇದೆ. ಈ ಕಟ್ಟಡದ ವೈಭವವನ್ನು ನಾವು ನಮ್ಮ ತಾಲೂಕಿನ ಮಟ್ಟದಲ್ಲಿ ಎಷ್ಟು ಹೊಗಳಿದರೂ ಕಡಿಮೆಯೇ. ಅಷ್ಟು ಭಕ್ತಾದಿಗಳು ತಮ್ಮ ತನುಮನ ಧನವನ್ನು ಅರ್ಪಿಸಿ ಸಾಕಷ್ಟು ಧನವನ್ನು ಅರ್ಪಿಸಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಈಗ ವಾರದಿಂದಲೂ ನಮ್ಮ ಉದ್ಘಾಟನೆಗೆ ಸಹಕಾರ ಮಾಡಿ ಎಲ್ಲ ಭಕ್ತಾದಿಗಳಿಗೆ ನನಗೆ ಸಾಷ್ಟಾಂಗ ನಮಸ್ಕಾರಗಳು.
ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಸೇವಾ ಸಮಿತಿಯ ಸದಸ್ಯರುಗಳು ಮತ್ತು ಪದಾಧಿಕಾರಿಗಳು ನಾವು ಈ ದಿವಸ ಅರಕೆರೆ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಗೃಹ ಪ್ರವೇಶ ಮತ್ತು ಶಾಂತಿ ಹೋಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಅರಕೆರೆ ಗ್ರಾಮದ ಎಲ್ಲ ಸಮುದಾಯ ಬಾಂಧವರು ಸೇರಿ ದಿನಾಂಕ 6 ಮತ್ತು 7ನೇ ತಾರೀಕು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತಂದು ತೀರ್ಮಾನ ಮಾಡಿದ್ವಿ. ಈಗ ಒಂದು ತಿಂಗಳು ಕೆಳಗಡೆನೆ. ಈಗ ಈ ಕಾರ್ಯಕ್ರಮವನ್ನು ಪೂರ್ವ ಸಿದ್ಧತೆಗಳನ್ನು ಈಗ ತಿಂಗಳಿನಿಂದಲೂ ನಾವೆಲ್ಲರೂ ತಯಾರು ಮಾಡಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅರಕೆರೆ ಗ್ರಾಮದ ಸರ್ವ ಜನಾಂಗದವರು, ಸರ್ವ ಬಾಂಧವರು ಹಾಗೂ ಅರಕೆರೆಯ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ನಮ್ಮ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಐದು ದೇವರುಗಳು ನಮ್ಮ ಕಟ್ಟೆಯ ದೇವರುಗಳಾಗಿರ್ತಕ್ಕಂಥ ಅದಡಿ ಬೀರಲಿಂಗೇಶ್ವರ ಹಾಗೂ ಬೆಳಲಗೆರೆ ಬೀರಲಿಂಗೇಶ್ವರ ಹಾಗೂ ಹೊನ್ನಾಳಿ ಬೀರಲಿಂಗೇಶ್ವರ ಹಾಗೂ ಗೋಪಗೊಂಡನಹಳ್ಳಿಯ ಬೀರಲಿಂಗೇಶ್ವರ ಮತ್ತು ನಮ್ಮ ಅರಕೆರೆ ಬೀರಲಿಂಗೇಶ್ವರ ದೇವರುಗಳು ಒಂದೇ ಕಟ್ಟೆಯ ಸದರುಗಳಾಗಿರುತ್ತವೆ. ಅವು ಸಮ್ಮುಖದಲ್ಲಿ ಹಾಗೂ ನಮ್ಮ ಸುತ್ತಲಿನ ಕೋಟೆಮರಲೂರಿನ ಬೀರಲಿಂಗೇಶ್ವರ ಸ್ವಾಮಿಯು ಹಾಗೂ ಮಾಸ್ಟಿಯ ಬೀರಲಿಂಗೇಶ್ವರ ಸ್ವಾಮಿಯು ಹಾಗೂ ಗುಡ್ತಿಂಕಟ್ಟಿಯ ಬೀರಲಿಂಗೇಶ್ವರ ಸ್ವಾಮಿಯು ಹಾಗೂ ಸಿಂಟಗೇರಿ ಬೀರಲಿಂಗೇಶ್ವರ ಸ್ವಾಮಿಯು ಹಾಗೂ ನರಸಗೊಂಡನಹಳ್ಳಿಯ ಆಂಜನೇಯ ಸ್ವಾಮಿಯು ಇವೆಲ್ಲ ದೇವರುಗಳ ಸಮ್ಮುಖದಲ್ಲಿ 6ನೇ ತಾರೀಕು ನಿನ್ನೆಯ ರಾತ್ರಿ ಅತ್ಯಂತ ಜನಸಮೂಹದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ, ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರು ಆಗಮಿಸಿದ್ದಾರೆ. ಹಾಗೂ ನಿನ್ನೆ ರಾತ್ರಿ ನಡೆದಂಥ ಹೋಮ ಹವನಾದಿಗಳು ಹಾಗೂ ಮತ್ತು ಸಕಲ ವಾದ್ಯ ವೃಂದದವರು ಹಾಗೂ ಸರ್ವ ಗ್ರಾಮಸ್ಥರು, ಆಮೇಲೆ ಊಟ ತಯಾರಿಸಿರುವುದಾಗಿರ್ಬೋದು, ಎಲ್ಲದೂ ಸುಗಮವಾಗಿ ನಡೆದಿದೆ ಹಾಗೂ ಒಳ್ಳೆಯ ಕಾರ್ಯಕ್ರಮ ಜರುಗಿದೆ. ಈಗ ಬೆಳಗ್ಗೆಯ ಧಾರ್ಮಿಕ ಸಮಾರಂಭಗಳು ಹಾಗೂ ಧರ್ಮಸಭೆಯನ್ನು ಆಯೋಜಿಸಿದ್ದೀವಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ರಾಜಕೀಯ ಗಣ್ಯರು ಹಾಗೂ
ರಾಜಕೀಯ ಗಣ್ಯರು, ಮಠಾಧೀಶರು ಮಠಾಧೀಶರು
ಮಠಾಧೀಶರುಗಳು ಹಾಗೂ ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ.
ಆಗಮಿಸುತ್ತಿದ್ದಾರೆ.
ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ನಮ್ಮ ತಾಲೂಕಿನ ಜನತೆಯು ಈ ಕಾರ್ಯಕ್ರಮಕ್ಕೆ ಬಂದು ಒಂದು ಸುಗಮವಾಗಿ ನಡೆಸಿಕೊಳ್ಬೇಕಾಗಿ ನಾವು ಆರ್ಥಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.